ಪ್ರೀತಿಯ ವೀಕ್ಷಕರೇ ನಮಸ್ತೆ. ನಾವು ಇವತ್ತು ನಿಮಗೆ ಭಾಳ ಒಂದು ಮುಖ್ಯವಾದ ವಿಚಾರನ ತೋರಿಸ್ತೀವಿ. ನಮಗೆಲ್ಲ ಅಚ್ಚುಮೆಚ್ಚಿನ ಹಬ್ಬ ಅಂದರೆ ಗೌರಿ ಗಣೇಶ ಹಬ್ಬ ಅಂದರೆ ಭಾಳ ದೊಡ್ಡದು ಅಂತೀವಿ. ವಿಜೃಂಭಣೆಯಿಂದ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆಸ್ತೀವಿ. ಹತ್ತು ದಿವಸ ಹದಿನೈದು ದಿವಸ ಕಾರ್ಯಕ್ರಮ ನಡೆಸ್ತೀವಿ. ಹೀಗೆ ಗೌರಿ ಗಣೇಶ ಹಬ್ಬ ಬರ್ತಿದ್ದಂಗೆ ವಿಜೃಂಭಣೆಯಾಗಿ ಎಲ್ಲೆಲ್ಲಿ ನೋಡಿದ್ರು ಭಾಳ ವಿಜೃಂಭಣೆ ನಡೀತದೆ. ಆದರೆ ಹಾಸನ ಜಿಲ್ಲೆ ಅಂದರೆ ಮೊದಲು ಪುರ್ದಮ್ಮ ಪುರ್ದಮ್ಮ ಅಂತಾರೆ. ಅಲ್ಲಿ ನೋಡೋಕ್ಕೆ ಭಾಳ ವಿಶೇಷ. ಈ ಪುರ್ದಮ್ಮ ಬಿಟ್ಟರೆ ಮುಂದೆ ನಿಮಗೆ ನಾವು ಕರ್ಕೊಂಡು ಹೋಗ್ತಿದ್ದೀವಿ ಅರಸೀಕೆರೆ. ಅರಸೀಕೆರೆ ಹತ್ರ ಮಾಡಾಳ್ ಮಾಡಾಳ್ ಗೌರಮ್ಮ ಅಂದರೆ ಭಾಳ ಫೇಮಸ್ ಕಣ್ರಿ. ಈ ಮಾಡಾಳ್ ಗೌರಮ್ಮನ ವರ್ಷಕ್ಕೊಂದ್ಸರಿ ಇಡ್ತಾರೆ. ಹತ್ತು ದಿವಸ ದಿವಸ ಈ ತಾಯಿಯನ್ನು ಯಶಸ್ವಿಯಾಗಿ ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಈ ತಾಯಿಗೆ ವಿಶೇಷ ಅಂದರೆ ಕರ್ಪೂರ. ನಿಮ್ಮ ಹರಕೆಗಳು ಏನಾದರೂ ಇದ್ದರೆ ಭಕ್ತಾದಿಗಳು ಕರ್ಪೂರದ ಹರಕೆಯನ್ನು ಮಾಡ್ಕೊತಾರೆ. ಈ ತಾಯಿಗೆ ಹೆಚ್ಚಿನದಾಗಿ ಕರ್ಪೂರವನ್ನು ಹಾಕ್ತಾರೆ. ಇದರಿಂದ ತಾಯಿ ತೃಪ್ತಳಾಗಿ ಅವರ ಕಷ್ಟ ಕಾರ್ಪಣ್ಯಗಳನ್ನ ಬಗೆಹರಿಸ್ತಾಳಂತೆ. ನೋಡಿ, ಇಲ್ಲಿ ತಾಯಿಗೆ ಅದ್ಧೂರಿಯಾಗಿ ಮೆರವಣಿಗೆ ನಡೀತಾ ಇದೆ. ಹಿಂದೆ ಒಂದು ಬಾರಿ ಮೂಗುತಿಯನ್ನು ತೆಗೆದೆ ಹಾಗೆ ನೀರು ಬಿಟ್ಟಿದ್ದಾಗ ತಾಯಿ ಕನ್ಸಲ್ಲಿ ಬಂದು ಹೇಳಿದ್ರಂತೆ, ಮೂಗುತಿ ನಿಮ್ಮ ಕೊಳದಲ್ಲಿದೆ, ಹೋಗಿ ತಗೊಳ್ಳಿ ಅಂತೇಳಿ ಹೇಳಿದ್ರಂತೆ. ಆಗ ಇಸ್ರು ಹೋಗಿ ನೋಡಿದಾಗ ಕೊಳದಲ್ಲಿ ಮೂಗುತಿ ಇತ್ತು. ಆದ್ದರಿಂದ ಈ ತಾಯಿನ ಬಿಡಬೇಕಾದ್ರೆ ಕೋಡಿ ಮಠದ ಶ್ರೀಗಳು ಬರ್ತಾರೆ. ಬಂದು ಅಲ್ಲಿ ತಾಯಿಯ ಮೂಗಲ್ಲಿರಂಥ ಮೂಗುತಿಯನ್ನು ತೆಗಿತಾರೆ ಕಣ್ರಿ. ಅಲ್ಲಿವರೆಗೂ ಈ ತಾಯಿಗೆ ಸಂತೋಷ, ಮೆರವಣಿಗೆ, ಉತ್ಸವ, ಎಲ್ಲಿಲ್ಲದ ಆನಂದ ನಡೀತಾ ಇರ್ತದೆ. ಆದರೆ ಜನ, ಲಕ್ಷಾಂತರ ಜನ ಬರ್ತಾರೆ. ನೋಡೋಕ್ಕೆ ಕಣ್ಣು ಸಾಲದು, ಜಾಗನೇ ಇರೋದಿಲ್ಲ ಕಣ್ರಿ. ನೋಡಿ, ತಾಯಿಯ ಉತ್ಸವ ಅದ್ಧೂರಿಯಾಗಿ ನಡೀತಾ ಇದೆ.
ಈ ತಾಯಿಗೆ ಸುಮಾರು ಇನ್ನೂರು ವರ್ಷ ಇತಿಹಾಸ ಇದೆಯಂತೆ. ಜನ ಯಾತ್ರೆ ಗಂಗುಳಿ ಹತ್ತು ದಿವಸನೂ ಲಕ್ಷಾಂತರ ಜನ ಇಲ್ಲಿ ಬರ್ತಾ ಇರ್ತಾರೆ. ನೋಡೋಕ್ಕೆ ಕಣ್ಣು ಸಾಲದು, ಆದರೂ ಮಾತ್ರ ಜನ ಮಾತ್ರ ಕಮ್ಮಿ ಆಗಲ್ಲ. ಹೀಗೆ ಮೆರವಣಿಗೆ ಉತ್ಸವ ಅಂತೇಳಿ ತಾಯಿನ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ತಾರೆ ಕಣ್ರಿ. ಭಕ್ತಾದಿಗಳು ತಂದಿರೋಂಥ ದವಸ ಧಾನ್ಯ ಎಲ್ಲವನ್ನು ಇಲ್ಲಿ ನೀಡ್ತಾರೆ. ಹತ್ತು ದಿವಸವೂ ಅನ್ನದಾಸೋಹ ಭಾಳ ಯಶಸ್ವಿಯಾಗಿ ನಡೀತದೆ. ನೋಡೋಕ್ಕೆ ಕಣ್ಣು ಸಾಲದು. ತಾಯಿ ಭಕ್ತರಿಗೆ ತುಂಬ ನೆಚ್ಚಿನಾಗಿ ಕಾಣ್ತಾಳೆ. ಅದ್ದೂರಿಯಾಗಿ ಉತ್ಸವ ನಡೀತದೆ. ಜಾತ್ರೆ ಅಂದರೆ ಸುಮ್ಮನೆ ಅಲ್ಲ, ಎಲ್ಲಿಲ್ಲದ ಜಾತ್ರೆ ಯಶಸ್ವಿಯಾಗಿ ನಡೀತದೆ. ತಾಯಿ ನೋಡಿ ಮೂಗುತಿಯಲ್ಲಿ ನಮಗೆ ಆ ತಾಯಿಯನ್ನು ಇಲ್ಲಿ ಬಂದಾಗ ಮನೆಯಲ್ಲಿ ಮೂರು ಜನ ಭಕ್ತಾದಿಗಳು ಅದ್ರ ಮೇಲೆ ಕಣ್ಣೀರಾಗ್ತಾ ನೀಡ್ತಾ ಇದ್ದಾರೆ. ನೋಡಿ, ಭಕ್ತಾದಿಗಳು ಆನಂದದಿಂದ ಒಂದು ಹೆಣ್ಣು ಮಗಳು ಒಂದು ಹೆಣ್ಣು ಮಗಳು ಹೇಗೆ ತವ್ರ ಮನೆಗೆ ಬಂದು ಕಾಪಾಡಿ ಹೋಗ್ತಾಳೋ, ಹಾಗೆ ತಾಯಿ ಕಣ್ಣೀರು ಹಾಕ್ತಾಳೆ ನೋಡ್ರಿ. ಹಾಗೆ ತಾಯಿ ಕಣ್ಣೀರು ಹಾಕ್ತಾ ಒಂದು ಮೂಗುತಿಯನ್ನ ಶ್ರೀಗಳು ಬಂದ ತಕ್ಷಣ ತಾಯಿಗೆ ಒಳ್ಳೆಯದಾಗಿ ಬಂದು ಹೀಗೆ ಯಶಸ್ವಿ ತಾಯಿ ಆಶೀರ್ವಾದ ಇರಲಿ ಅಂತೇಳಿ ನಮ್ಮ ವತಿಯಿಂದ.